Hi friends, welcome to my channel Bhagyalakshmi. ಇವತ್ತು ಸೋಮವಾರ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭಾಗ್ಯನ ಹೇಗಾದರೂ ಮಾಡಿ ಕೆಲಸದಿಂದ ತೆಗಿಲೇಬೇಕು, ಆಗ ಅವಳಿಗೆ ಬುದ್ಧಿ ಬರುತ್ತೆ. ಅವಳಿಗೆ ಕೆಲಸ ಇರೋದಕ್ಕೆ ಅಷ್ಟೆಲ್ಲ ಮೆರೀತಾ ಇರೋದು ತಾಂಡವ್ ಅಂತ ಹೇಳಿದ್ದಕ್ಕೆ ತಾಂಡವ್ ಕೂಡ ಹೌದು ಶ್ರೇಷ್ಠ, ನೀನು ಹೇಳ್ತಾ ಇರೋದು ನಿಜ, ಭಾಗ್ಯನ ಹೇಗಾದರೂ ಮಾಡಿ ಕೆಲಸದಿಂದ ತೆಗೆಯೋಣ, ಅವರು ಕೆಲಸ ಬಿಟ್ಟು ಕಳಿಸಿದ್ರೆ ಅವಳು ಬೀದಿಗೆ ಬಂದು ನಿಲ್ತಾಳೆ ಅಂತ ಹೇಳಿದ ತಕ್ಷಣ ಏನು ಮಾಡೋದು ಅಂತ ಹೇಳಿದಾಗ ಅವ್ರ ಹೋಟ್ಲಿಗೆ ಹೋಗಿ ಅವಳು ಮಾಡೋ ಫುಡ್ಡನ್ನ ಹಾಳಾಗಿ ಮಾಡೋಣ, ಆಗ ಅವಳಿಗೆ ಕೆಟ್ಟ ಹೆಸರು ಬರುತ್ತೆ, ಅವಳ ಮೇಲೆ ಗೂಬೆ ಕೂರಿಸ್ಬೋದು ಅಂತ ಹೇಳಿ ಮಾತಾಡ್ಕೊತಾರೆ. ಸರಿ ತಾಂಡವ್, ನೀನು ಹಾಗೆ ಮಾಡು ಅಂತ ಹೇಳಿದಾಗ ಸರಿ ಅಂತ ಹೇಳಿ ಈ ಕಡೆ ತಾಂಡವ್ ಹೋಟ್ಲಿಗೆ ಬರ್ತಾನೆ. ಈ ಕಡೆ ಭಾಗ್ಯ ಒಂದು ಅಡುಗೆ ಎಲ್ಲ ತಯಾರು ಮಾಡ್ತಾ ಇರ್ತಾಳೆ. ಆಗ ತಾಂಡವ್ ಯಾರಿಗೂ ಗೊತ್ತಾಗ್ದಿರೋ ಹಾಗೆ ಅಲ್ಲಿ ಒಬ್ರಿಗೆ ಮಾತಾಡಿಕೊಂಡು ದುಡ್ಡು ಕೊಟ್ಟು ಅವಳು ಮಾಡಿರೋ ಅಡುಗೆನ ನೀವು ಹಾಳು ಮಾಡಬೇಕು ಅಂತ ಹೇಳಿ ಮಾತಾಡ್ಕೊತಾನೆ. ಅವರು ಒಪ್ಕೊಂಡು ಸರಿ ಅಂತ ಹೇಳಿ ಈ ಕಡೆ ಭಾಗ್ಯ ಮಾಡಿರೋ ಅಡುಗೆಗೆ ನೆಲ್ಲ ಹಾಳು ಮಾಡಾಕ್ತಾರೆ. ಮ್ಯಾನೇಜರ್ ಬಂದು ಊಟ ಎಲ್ಲ ರೆಡಿ ಅಲ್ಲ ನಮ್ಮ, ಸರ್ವ್ ಮಾಡು ಅಂತ ಹೇಳಿದಾಗ ಈ ಕಡೆ ಸರ್ವ್ ಮಾಡ್ತಾರೆ. ತಿಂದು ಅವರು ಕೂಗಾಡ್ತಾರೆ, ಏನಿದೆ ಈ ರೀತಿ ಇದೆ, ಚೆನ್ನಾಗೇ ಇಲ್ಲ ಅಂತ ಹೇಳಿ. ಈ ಕಡೆ ಮ್ಯಾನೇಜರ್ ಬಂದು ಭಾಗ್ಯನಿಗೆ, ಏನಮ್ಮ ನೀನು ಈ ರೀತಿ ಎಲ್ಲ ಹಾಳು ಮಾಡ್ತೀಯ ಅಂತ ಅಂದ್ಕೊಂಡಿರಲಿಲ್ಲ, ನಿನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದೆ, ಆದರೆ ಒಳ್ಳೆ ಪಾರ್ಟಿಗೆ ನೀನು ಹಾಳು ಮಾಡಿಬಿಟ್ಟೆ, ಇನ್ಮೇಲೆ ಇಲ್ಲಿ ನಿನಗೆ ಕೆಲಸ ಇಲ್ಲ, ಹೊರಟೋಗು ಅಂತ ಹೇಳಿ ಕೆಲಸದಿಂದ ತೆಗಿತಾರೆ. ಈ ಕಡೆ ತಾಂಡವ್ ಶ್ರೇಷ್ಠ ಅಂತೂ ತುಂಬ ಖುಷಿ ಪಡ್ತಾರೆ. ಅಂತೂ ಇಂತೂ ನಾವು ಅಂದ್ಕೊಂಡಿದ್ದ ಕೆಲಸ ಆಯಿತು, ಇವಳು ಮುಂದೆ ಇನ್ನು ಬೀದಿಗೆ ಬರ್ತಾಳೆ ಅಂತ ಹೇಳಿ ಅಂದ್ಕೊತಾ ಇರ್ತಾರೆ. ಈ ಕಡೆ ಭಾಗ್ಯನಿಗೆ ಕೆಲಸದಿಂದ ತೆಗೆದ ಮೇಲೆ ಅವಳಿಗೆ ತುಂಬ ಭಯ ಆಗುತ್ತೆ, ನಾನು ಮುಂದೆ ಏನು ಮಾಡೋದು, ನಾಳೆ ಬೇರೆ ತನ್ವಿಗೆ ಫೀಸ್ ಕಟ್ಟಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ದಾರೀಲಿ ಬರಬೇಕಾದ್ರೆ ಒಂದು ಕಡೆ ಬರ್ತಡೇ ಪಾರ್ಟಿ ನಡೀತಾ ಇರುತ್ತೆ. ಆದರೆ ಅಲ್ಲಿ ಜೋಕರ್ ಬಂದಿರೋದಿಲ್ಲ, ಅಲ್ಲಿ ಮಕ್ಕಳೆಲ್ಲ ಗಲಾಟೆ ಮಾಡ್ತಾ ಇರ್ತಾರೆ. ಆಗ ಇಲ್ಲ, ನಮ್ಮತ್ತೆ ಮಾವನ ನಾನು ಸಾಕಬೇಕು, ಮಕ್ಕಳು ಜವಾಬ್ದಾರಿ ನನ್ನ ತಲೆ ಮೇಲಿದೆ, ನಾನು ಹಿಂಗೆ ಇದ್ದರೆ ಆಗಲ್ಲ, ಏನಾದರೂ ಕೆಲಸ ಮಾಡಲೇಬೇಕು ಅಂತ ಹೇಳಿ ಅಂದ್ಕೊಂಡು ಅಲ್ಲಿಗೆ ಹೋಗ್ತಾಳೆ. ಜೋಕರ್ ಬಂದಿಲ್ಲ ಅಂತ ಅವರು ಟೆನ್ಷನ್ನಲ್ಲಿರ್ತಾರೆ. ಆಗ ಇವಳಿಗೂ ಗೊತ್ತಾಗತ್ತೆ ಭಾಗ್ಯನಿಗೆ, ಮೇಡಮ್ ನಾನೇ ಜೋಕರ್ ಆಗ್ತೀನಿ ಅಂತ ಹೇಳಿದಾಗ, ಸರ್ ನಾನೇ ಜೋಕರ್ ಆಗ್ತೀನಿ ಅಂತ ಹೇಳಿದಾಗ ಅವರಿಗೆ ಶಾಕ್ ಆಗುತ್ತೆ. ಅಲ್ಲಮ್ಮ ನೀನು ಹುಡುಗಿ, ನೀನು ಹೇಗೆ ಮಾಡ್ತೀಯಾ ಅಂತ ಅಂದಾಗ, ಇಲ್ಲ ಸರ್ ನಾನು ಮಾಡ್ತೀನಿ, ನನಗೀಗ ಕೆಲಸದ ಅವಶ್ಯಕತೆ ತುಂಬ ಇದೆ, ದಯವಿಟ್ಟು ಇಲ್ಲ ಅಂತ ಹೇಳಬೇಡಿ ಅಂತ ಹೇಳಿ ಬೇಡ್ಕೊತಾಳೆ. ಸರಿ ಆಯಿತು ಅಂತ ಹೇಳಿ ಅವರು ಒಪ್ಕೊತಾರೆ. ಮಕ್ಕಳು ಜೀವನ ಚೆನ್ನಾಗಿರಬೇಕು, ಅವಳಿಗೆ ಫೀಸ್ ಕಟ್ಟಬೇಕು ಅಂತ ಹೇಳಿ ಭಾಗ್ಯ ಜೋಕರಾಗಿ ವೇಷ ಹಾಕ್ಕೊತಾಳೆ. ಇದು ಸೋಮವಾರದ ಸಂಚಿಕೆಯಲ್ಲಿ ನಡೆಯುತ್ತದೆ. ಮುಂದೆ ಏನೇನಾಗತ್ತೆ, ಭಾಗ್ಯ ಮತ್ತೆ ಕೆಲಸಕ್ಕೆ ಹೋಗ್ತಾಳ, ತಾಂಡವ್ ಶ್ರೇಷ್ಠನಿಗೆ ಬುದ್ಧಿ ಕಲಿಸುತ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.